ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು nandi gayatri mantra ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. nandi gayatri ಮಂತ್ರವು ಓಂ ಹರಿಭಕ್ತಾಯ ವಿದ್ಮಹೇ ರುದ್ರಭಕ್ತಾಯ ಧೀಮಹಿ ತನ್ನೋ nandi ಪ್ರಚೋದಯಾತ್. ಈ nandi ದೇವರು ಭಗವಾನ್ ಶಿವನ ಪರಮ ಭಕ್ತನಾಗಿ, ವಾಹನವಾಗಿ, ಶಕ್ತಿಯ ಮತ್ತು ಧೈರ್ಯದ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಈ nandi gayatri ಮಂತ್ರವನ್ನು ಜಪಿಸುವುದರಿಂದ ಭಕ್ತನಿಗೆ ಶಕ್ತಿ, ತಾಳ್ಮೆ, ಭಕ್ತಿಯಲ್ಲಿ ಗಾಢತೆ ಮತ್ತು ಶಿವತತ್ವದ ಅನುಗ್ರಹವು ದೊರಕುತ್ತದೆ ಹಾಗೂ ಪ್ರಭಾವಶಾಲಿ ವ್ಯಕ್ತಿತ್ವದ ಗುಣಗಳು ದೊರಕುತ್ತದೆ. ಇದು ಆಧ್ಯಾತ್ಮಿಕ ಶಕ್ತಿ, ಶಾರದಾ ಶಕ್ತಿ ಮತ್ತು ಸದ್ಭಾವನೆಯ ಬೆಳವಣಿಗೆಗಾಗಿ ಸಹಕಾರಿಯಾಗುತ್ತದೆ. ಜೀವನದಲ್ಲಿ ನಿಯಮ, ಶಿಸ್ತು ಮತ್ತು ಸಮರ್ಪಣಾ ಭಾವನೆಯನ್ನು ಒತ್ತಿ ಹೇಳಲು ಈ ಮಂತ್ರವು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಶಿವ ಉಪಾಸನೆಯನ್ನು ಮಾಡುವ ಭಕ್ತರು ಈ ಮಂತ್ರದ ಜಪದ ಮೂಲಕ ಮಹಾದೇವನ ಕೃಪೆಯನ್ನು ಪಡೆಯಬಹುದು. ನಂದಿಯು ಶಿವನ ದ್ವಾರಪಾಲಕನಾಗಿದ್ದು, ಕರ್ಮ ಮಾರ್ಗದರ್ಶಕನಾಗಿದ್ದು, ಈ ಮಂತ್ರವು ಜೀವನದ ನಿರ್ದಿಷ್ಟ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇದನ್ನು ವಿಶೇಷವಾಗಿ ಶಿವ ಉಪಾಸಕರು ಮತ್ತು ಶಿವಪೂಜಕರು ಉಪಯೋಗಿಸಬಹುದು. ಈ nandi gayatri ಮಂತ್ರವನ್ನು ಶಿವನ ಆಲಯವನ್ನು ಪ್ರವೇಶಿಸುವ ಮೊದಲು 11 ಸಲ ಹೇಳಿ ಒಳಗಡೆ ಹೋಗಿ ನಂದಿಯ ಕೊಂಬುಗಳ ಮೇಲೆ ಕೈಯಿಟ್ಟು ಈ ಮಂತ್ರವನ್ನು ಹೇಳುತ್ತಾ ಕೊಂಬಿನ ಸಂದಿನಲ್ಲಿ ಶಿವನ ದರ್ಶನವನ್ನು ಮಾಡಬೇಕು. ಅನಂತರ ಶಿವ ಪೂಜಾದಿಗಳನ್ನು ಮಾಡಿಕೊಂಡು ಪುನಃ ನಂದಿಯ ಕೊಂಬಿನ ಮಧ್ಯೆ ಶಿವ ದರ್ಶನವನ್ನು ಮಾಡಿ ಹೊರಗಡೆ ಬಂದು ಶಿವಾಯ ನಮಃ ಎಂದು ಮಂತ್ರವನ್ನು 108 ಸಲ ಜಪಿಸಿ ಹೊರಗಡೆ ಬರಬೇಕು. ಶಿವ ಸನ್ನಿಧಿಯಲ್ಲಿ ರುದ್ರನಮಕ, ಚಮಕ ಪಾರಾಯಣಗಳನ್ನು, ಮಹಾನ್ಯಾಸ ಪಾರಾಯಣಗಳನ್ನು ಮಾಡಬಹುದು. ಇಂತಹ ಆಧ್ಯಾತ್ಮಿಕ ಶ್ರದ್ಧೆಯನ್ನು ಹೆಚ್ಚಿಸುವ.